ಶ್ರೀನಿವಾಸಪುರ,ರಾಷ್ಟ್ರೀಯ ಹಬ್ಬಗಳ ಹಾಗೂ ಶಾಲಾ ಶಿಕ್ಷಣ ಇಲಾಖೆಯ ವತಿಯಿಂದ ಶಿಕ್ಷಕರ ದಿನಾಚರಣೆ ದಿನಾಂಕ 19 ಸೆಪ್ಟೆಂಬರ್ 25-26ನೇ ಸಾಲಿನಲ್ಲಿ ತಾಲ್ಲೂಕಿನ ಪುಂಗನೂರು ಕ್ರಾಸ್ ಬಳಿ ಶ್ರೀ ಸೀತಾರಾಮ ಕಲ್ಯಾಣ ಮಂಟಪದಲ್ಲಿ ಆಯೋಜಿಸಿದ್ದು, ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಮಾನ್ಯ ಶ್ರೀಯುತ ಮಲ್ಲೇಶ್ ರವರು, ಲೋಕಸಭಾ ಸದಸ್ಯರು, ಕೋಲಾರ ಜಿಲ್ಲೆ. ಮೊದಲಿಗೆ ನಾಡಗೀತೆಯನ್ನು ಶಿಕ್ಷಕರು ತಂಡ ಕಲಾಶಂಕರ್, ಕೃಷ್ಣಪ್ಪ, ಮುರಳಿಬಾಬು ತಂಡದ ಮೂಲಕ ಪ್ರಾರಂಭವಾಗಿ, ನಂತರ ಶಿಕ್ಷಕಿಯರ ಗಣೇಶನ ಪ್ರಾರ್ಥನೆ ಹಾಡಿದ ಮೇಲೆ ಆಗಮಿಸಿದ ಎಲ್ಲಾ ಗಣ್ಯರಿಂದ ಜ್ಯೋತಿ ಬೆಳಗಿಸುವ ಹಾಗೂ ಭಾರತ ರತ್ನ ಪ್ರಶಸ್ತಿ ಪಡೆದಿರುವ ನಮ್ಮ ಭಾರತ ದೇಶದ ಎರಡನೇ ಉಪರಾಷ್ಟ್ರಪತಿಯಾಗಿ ಕೆಲವೇ ದಿನಗಳಲ್ಲಿ ರಾಷ್ಟ್ರಪತಿಯಾದ ಡಾಕ್ಟರ್ ಸರ್ವೇಪಲ್ಲಿ ರಾಧಾಕೃಷ್ಣರವರು ಭಾವಚಿತ್ರಕ್ಕೆ ಪುಷ್ಪಗಳು ಎಲ್ಲಾ ಗಣ್ಯರಿಂದ ಅರ್ಪಣೆ ಮಾಡಲಾಯಿತು. ಮೊದಲಿಗೆ ಪ್ರಾಸ್ತಾವಿಕ ಭಾಷಣ ಶ್ರೀಯುತ ತಾಲ್ಲೂಕು ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಮಾತನಾಡಿ, ಸರ್ವೇಪಲ್ಲಿ ರಾಧಾಕೃಷ್ಣನ್ ರವರು ಉತ್ತಮ ವ್ಯಾಸಂಗ ಮಾಡಿ ಶಿಕ್ಷಕರಾಗಿ ಸೇವೆ ಸಲ್ಲಿಸುತ್ತಾ ಬಂದಿದ್ದು, ಇವರ ಸೇವೆ ಭಾರತ ಸರ್ಕಾರ ಇವರನ್ನು ಉಪರಾಷ್ಟ್ರಪತಿಯಾಗಿ ಆಯ್ಕೆ ಮಾಡಿದರು. ಕೆಲವು ದಿನಗಳ ನಂತರ ಡಾಕ್ಟರ್ ರಾಜೇಂದ್ರ ಪ್ರಸಾದ್ ರವರು ನಿವೃತ್ತಿಯಾದ ಮೇಲೆ ಸರ್ವೇಪಲ್ಲಿ ರಾಧಾಕೃಷ್ಣನ್ ರವರು ರಾಷ್ಟ್ರಪತಿಯಾದರು. ಇವರ ಸೇವೆ ಶ್ಲಾಘನೀಯವಾಗಿದೆ. ಇವರ ಹುಟ್ಟು ಹಬ್ಬವನ್ನು ಅವರು ಜನಿಸಿದ ಮಾಡು ಕೊಳ್ಳದೆ ಶಿಕ್ಷಕರ ದಿನಾಚರಣೆ ಅಂದು ಮಾಡಲು ಎಲ್ಲಾ ರಾಜಕೀಯ ಪಕ್ಷಗಳು, ಶಿಕ್ಷಣ ಇಲಾಖೆ ಸೆಪ್ಟೆಂಬರ್ 5ರಂದು ಆಚರಣೆ ಮಾಡುತ್ತಿದ್ದೇವೆ. ಇವರ ನಂತರ ಮಾತನಾಡಿದ ಕೋಲಾರ ಜಿಲ್ಲೆಯ ಶಿಕ್ಷಕರ ಸಂಘದ ಕಾರ್ಯದರ್ಶಿ ಅಪ್ಪಾಜಿಗೌಡರು, ಶ್ರೀನಿವಾಸಪುರ ತಾಲ್ಲೂಕಿನಲ್ಲಿ ಶಿಕ್ಷಕರ ಭಾವನೆ ಇಲ್ಲದೆ ಇರುವುದು ದುರಾದೃಷ್ಟ. ಇಲ್ಲಿ ಆಗಮಿಸಿದ ನಾಯಕರು ಸಹಕರಿಸಿ ಶಿಕ್ಷಕರ ಭವನ ನಿರ್ಮಾಣ ಮಾಡಬೇಕು, ಜಿಲ್ಲೆಯ ಸಂಘದಿಂದ ಸಹಕರಿಸಿಸುತ್ತೇವೆ. ನಂತರ ಮಾತನಾಡಿದ ತಾಲೂಕು ಕಾರ್ಯನಿರ್ವಹಣಾ ಅಧಿಕಾರಿಗಳು ಶ್ರೀಯುತ ಡಾಕ್ಟರ್ ಸರ್ವೇಶ, ತಾಲ್ಲೂಕು ಪಂಚಾಯಿತಿ ವತಿಯಿಂದ ಶಾಲೆಗಳ ಮೂಲಭೂತ ಸೌಕರ್ಯಗಳನ್ನು ಒದಗಿಸಲು ನಮ್ಮ ಇಲಾಖೆ ನಿಮ್ಮೊಂದಿಗೆ ಇರುತ್ತದೆ. ಇವರ ನಂತರ ಮಾತನಾಡಿದ ತೂಪಲ್ಲಿ ಆರ್. ನಾರಾಯಣಸ್ವಾಮಿ, ಜಿಲ್ಲಾ ಮಾಜಿ ಅಧ್ಯಕ್ಷರು ಕೋಲಾರ, ಇವರ ಮಾತುಗಳಲ್ಲಿ ಶಿಕ್ಷಕರು ಉತ್ತಮ ಗುಣಮಟ್ಟದ ಶಿಕ್ಷಣ ನೀಡುವ ಮೂಲಕ ಸಮಾಜದ ಸರ್ವತೋಮುಖ ಅಭಿವೃದ್ಧಿಗೆ ಮಕ್ಕಳ ಮೇಲೆ ಪ್ರೀತಿ ವಿಶ್ವಾಸದಿಂದ ವಿದ್ಯೆಯನ್ನು ಕಲಿಸುತ್ತಾ ಬಂದಿರುವ ಗುರುಗಳು ಇಂದು ಶಿಕ್ಷಕರ ದಿನಾಚರಣೆ ಬಹಳ ಪ್ರಮುಖ ಪಾತ್ರ ವಹಿಸುತ್ತದೆ. ಕೊನೆ ಭಾಷಣ ಅಧ್ಯಕ್ಷರೂ ಆದ ಶ್ರೀಯುತ ಮಲ್ಲೇಶ್, ಸಂಸದರು ಕೋಲಾರ, ನನ್ನ ಅನುದಾನದಲ್ಲಿ ಶಿಕ್ಷಕರು ಭವನಕ್ಕೆ ದೇಣಿಗೆ 10 ಲಕ್ಷ ನೀಡುತ್ತೇನೆ. ಶಿಕ್ಷಕ ಸಮಸ್ಯೆಗಳು ಏನೇ ಇದ್ದರೂ ನಾನು ಸಹಾಯ ಮಾಡುತ್ತೇನೆ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಬಿ.
ವಿ. ಶಿವಾರೆಡ್ಡಿ, ಜೆಡಿಎಸ್ ಮುಖಂಡರು ಎಂ. ಶ್ರೀನಿವಾಸ, ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯರು ಬೀಡಿನಲ್ಲಿ ಕೃಷ್ಣಾರೆಡ್ಡಿ, ಗುತ್ತಿಗೆದಾರಿ ಶ್ರೀನಿವಾಸ ರೆಡ್ಡಿ, ಬಿಇಒ ಲಕ್ಷ್ಮಯ್ಯ, ಪುರಸಭೆಯ ಮುಖ್ಯಾಧಿಕಾರಿ ಶ್ರೀಯುತ ನಾಗರಾಜ್, ಪುರಸಭೆಯ ಉಪಾಧ್ಯಕ್ಷಿಣಿ ಶ್ರೀಮತಿ ಸುನೀತಾ, ಶಿಕ್ಷಕರ ಸಂಘದ ಅಧ್ಯಕ್ಷರು ರೆಡ್ಡೆಪ್ಪ, ಮಾಜಿ ಅಧ್ಯಕ್ಷರು ಶ್ರೀಯುತ ಬೈರಾರೆಡ್ಡಿ, ಜಿಲ್ಲಾ ಶಿಕ್ಷಕರ ಸಂಘದ ಮಾಜಿ ಉಪಾಧ್ಯಕ್ಷ ಆನಂದ, ಶ್ರೀಯುತ ದಿವಾಕರ್, ಜಿಲ್ಲಾ ಮಾಜಿ ಉಪಾಧ್ಯಕ್ಷ ಶಿವಣ್ಣ, ವೆಂಕಟರಾಮ್ ರೆಡ್ಡಿ, ರಾಜಣ್ಣ, ನೌಕರರ ಸಂಘದ ಸದಸ್ಯರು ಶ್ರೀಯುತ ಕಾಳಾಚಾರಿ, ಶಿಕ್ಷಕರ ಸಂಘದ ಸದಸ್ಯರು ಹಾಗೂ ನೌಕರ ಸಂಘದ ನಿರ್ದೇಶಕರು ಸುಧಾಕರ್, ಶಿಕ್ಷಕರ ಸಂಘದ ಮಾಜಿ ಸದಸ್ಯ ರಾಜು, ಪ್ರೌಢಶಾಲೆಗಳ ಮಾಜಿ ಅಧ್ಯಕ್ಷರು ಶ್ರೀಯುತ ಸುಬ್ರಹ್ಮಣ್ಯ ಉಪಸ್ಥಿತರಿದ್ದರು. ನಿವೃತ್ತಿಯಾದ ಶಿಕ್ಷಕರು, ಪ್ರಾಥಮಿಕ ಶಿಕ್ಷಕರು, ಹಿರಿಯ ಮತ್ತು ಪ್ರೌಢ ಶಾಲಾ ಶಿಕ್ಷಕರಿಗೆ ಸನ್ಮಾನ ಕಾರ್ಯಕ್ರಮ ಹಮ್ಮಿಕೊಳ್ಳ
ಕುಟುಂಬದಿಂದ ಬಂದವರು ಆಗಿರ್ತಾರೆ. ಹಾಗೇನೆ ಅವರು ತಮ್ಮ ಶಿಕ್ಷಣವನ್ನ ಮದ್ರಾಸ್ನಲ್ಲಿರ್ತಕ್ಕಂಥ ಕ್ರಿಶ್ಚಿಯನ್ ಶಾಲೆಗಳಲ್ಲಿ ಶಿಕ್ಷಣವನ್ನ ಪಡೀತಾರೆ. 1909ರಲ್ಲಿ ಅವರು MA ಪದವಿಯನ್ನ ಪಡೀತಾರೆ. ಆ MA ಪದವಿಯನ್ನ ಪಡೆದ ನಂತರ ಅವರು ಮದ್ರಾಸ್ನ ವಿಶ್ವವಿದ್ಯಾಲಯದಲ್ಲಿ ಪ್ರಾಚಾರ್ಯರಾಗಿ ಅವರು ತನ್ನ ಒಂದು ಶಿಕ್ಷಕ ವೃತ್ತಿಯನ್ನ ಆರಂಭ ಮಾಡ್ತಾರೆ. ಅವರು ಮಹಾನ್ ತತ್ವಜ್ಞಾನಿಗಳು, ಉತ್ತಮ ಶಿಕ್ಷಕರು ಮತ್ತು ಉತ್ತಮ ವಾಗ್ಮಿಗಳಾಗಿ ತಮ್ಮ ಕರ್ತವ್ಯವನ್ನ ನಿರ್ವಹಿಸ್ತಾರೆ. ಜೊತೆಗೆ ಅವರು ಇಂಗ್ಲಿಷು, ಹಿಂದಿ, ಸಂಸ್ಕೃತ ಮುಂತಾದ ಎಲ್ಲ ಒಂದು ಭಾಷೆಗಳಲ್ಲಿ ಅಪಾರವಾದಂಥ ಒಂದು ಭಾಷಾ ಪಾಂಡಿತ್ಯವನ್ನು ಪಡೆದಿದ್ದಂಥ ಒಂದು ಉತ್ತಮ ಶಿಕ್ಷಕರಾಗಿರ್ತಕ್ಕಂಥವರು.
ಈಗಾಗಲೇ ನಮ್ಮ BEO ಸಾಹೇಬರು ಪ್ರಾಸ್ತಾವಿಕ ಭಾಷಣ ಮಾಡಿ, ಅಂದ್ರೆ ಮುಖ್ಯ ಭಾಷಣವನ್ನು ಸಹ ಮಾಡಿ ಮುಗಿಸಿದ್ದಾರೆ. ಭಾಷಣಗಾರರಿಗೆ ಅತ್ಯಂತ ಸರಳವಾಗಿ ಭಾಷಣ ಮಾಡಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅದಕ್ಕೆ ಧನ್ಯವಾದಗಳು ಅರ್ಪಿಸ್ತೇನೆ. ಅದರ ಜೊತೆಗೆ ಕಳೆದ ವರ್ಷ SSLCಯಲ್ಲಿ ಮೊದಲನೇ ಸ್ಥಾನವನ್ನ ಜಿಲ್ಲೆಯಲ್ಲಿ ತಾವೆಲ್ಲರೂ ಸಹ ಶ್ರಮದಾನದಿಂದ ಮೊದಲನೇ ಸ್ಥಾನ SSLCಯಲ್ಲಿ ಬಂದಿದ್ರೆ, ಅದಕ್ಕೆ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಅರ್ಪಿಸ್ತೇನೆ. ಶುಭಾಶಯವನ್ನು ತಿಳಿಸ್ತಾ, ಅದರಲ್ಲೂ ವಿಶೇಷವಾಗಿ ನನಗೆ ವಿದ್ಯಾದಾನವನ್ನು ಮಾಡಿದಂತಹ ನನ್ನ ಗುರುಗಳನ್ನ ಇವತ್ತು ನೆನೆಸ್ಕೊಳ್ತಾ, ಮುಖ್ಯವಾಗಿ ಶಿಕ್ಷಕರ ಪಾತ್ರ ಒಂದು ದೇಶದ ಅಭಿವೃದ್ಧಿಯಲ್ಲಿ ಅತ್ಯಂತ ಮಹತ್ವವನ್ನ ವಹಿಸಿದೆ. ಮುಖ್ಯವಾಗಿ ಈಗ ನಮ್ಮ ಪ್ರಧಾನಮಂತ್ರಿಗಳು ಭಾರತವನ್ನ ಅಭಿವೃದ್ಧಿ ಹೊಂದಿದ ರಾಷ್ಟ್ರದ ಕಡೆಗೆ ಕೊಂಡೊಯ್ದಿದ್ದಾರೆ. ಅದರಲ್ಲಿ ಶಿಕ್ಷಕರ ಪಾತ್ರ ಅತ್ಯಮೂಲ್ಯವಾದದ್ದು. ಯಾಕಂದ್ರೆ ಶಿಕ್ಷಣಕ್ಕೆ ನಾವು ಒತ್ತು ಕೊಟ್ಟಾಗ ಉತ್ತಮ ಪ್ರಜೆಗಳನ್ನ ಸೃಷ್ಟಿ ಮಾಡಕ್ಕೆ ಆಗುತ್ತೆ. ಆ ಉತ್ತಮ ಪ್ರಜೆಗಳಿದ್ದರೆ ಅಭಿವೃದ್ಧಿ ಹೊಂದಿದ ರಾಷ್ಟ್ರವಾಗ್ತದೆ.
ಶಾಲಾ ಶಿಕ್ಷಣ ಇಲಾಖೆಯಿಂದ ಶಿಕ್ಷಕರ ದಿನಾಚರಣೆ ಡಾಕ್ಟರ್ ಎಸ್ ರಾಧಾಕೃಷ್ಣನವರ ಜನ್ಮ ದಿನೋತ್ಸವದ ಅಂಗವಾಗಿ ಶ್ರೀನಿವಾಸಪುರ ತಾಲೂಕಿನಲ್ಲಿ ಈ ವರ್ಷ ಶಿಕ್ಷಕರ ದಿನಾಚರಣೆ ಹಮ್ಮಿಕೊಂಡಿರೋದು.
ವೇದಿಕೆಯಲ್ಲಿರುವಂಥ ಎಲ್ಲ ಗುರುಮಾತೆಯರಿಗೂ, ಗುರು ಹಿರಿಯರಿಗೂ ಪ್ರಥಮವಾಗಿ ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳನ್ನು ತಿಳಿಸ್ತಾ, ವೇದಿಕೆ ಮೇಲೆ, ಈ ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಾಗಿರುವಂಥ, ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂಥ ಕೋಲಾರ ಜಿಲ್ಲಾ ಲೋಕಸಭಾ ಸದಸ್ಯರು, ಜನಪ್ರಿಯ ಲೋಕಸಭಾ ಸದಸ್ಯರು ಆದಂಥ, ಆತ್ಮೀಯರು ಆದಂಥ ಮಲ್ಲೇಶ್ ಬಾಬಣ್ಣವರೇ, ತಾಲೂಕು ಜಿಲ್ಲಾ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು, ಹಿರಿಯರು ಆದಂಥ ತುಪ್ಪಲ್ಲಿ ನಾರಾಯಣ ಸ್ವಾಮಣ್ಣವರೇ, ಮಿತ್ರರೇ ಹಾಗೂ ಶಿಕ್ಷಕ ಶಿಕ್ಷಕಿಯರು, ಈಗಾಗಲೇ BO ಅವರು ಮಾತಾಡಿದಾಗ ಸಂಪೂರ್ಣವಾಗಿ ತಾಲೂಕಿನ ವಿವರಗಳನ್ನೆಲ್ಲ ನೀಡಿದ್ದಾರೆ. ಖಂಡಿತವಾಗ್ಲೂ ಇವತ್ತು ಪತ್ರಿಕೆಯಲ್ಲಿ ನೋಡಿ, ತಾಲೂಕು ಗುರುಭವನ ನೆನೆಗುದಿಗೆ ಬಿದ್ದಿದೆ ಅನ್ನೋದು. ಇದು ಪ್ರತಿ ವರ್ಷ ಕೂಡ ಶಿಕ್ಷಕರ ದಿನಾಚರಣೆ ದಿನ ನೆನೆಸ್ಕೊಳ್ತೀವಿ, ಆಮೇಲೆ ಮರ್ತೋಗ್ತೀವಿ. ಈಗಾಗಲೇ ಜಿಲ್ಲೆಯಲ್ಲಿ ಎಲ್ಲ ತಾಲೂಕು KGF ಅಲ್ಲಿ ಆಗಿದೆ, ಮಾಲೂರು ಕೂಡ ನಿರ್ಮಾಣ ಹಂತದಲ್ಲಿದೆ. ಜಿಲ್ಲಾ ಮಟ್ಟದಲ್ಲೂ ಕೂಡ ನಾವು ಈಗಾಗಲೇ ಗುರುಭವನ ನಿರ್ಮಾಣಕ್ಕೆ ತಯಾರಿ ಮಾಡಿದ್ವಿ. ಕೋಲಾರ ಜಿಲ್ಲೆಯಲ್ಲಿ ಜಿಲ್ಲಾ ಗುರುಭವನಕ್ಕಾಗಿ ಈ ಸಲ ನಮ್ಮ ಕೋಲಾರ ಶಾಸಕರಾದಂಥ ಕೊತ್ತೂರು ಮಂಜುನಾಥ್ ಅವರ ಅನುದಾನದಲ್ಲಿ 2.5 ಕೋಟಿ ಅನುದಾನವನ್ನು ನಮ್ಗೆ ನೀಡಿದ್ದಾರೆ ಜಿಲ್ಲಾ ಗುರುಭವನಕ್ಕೋಸ್ಕರ. ಹಾಗೆ ಈ ತಾಲೂಕಲ್ಲಿ ಕೂಡ ನೆನೆಗುದಿಗೆ ಬಿದ್ದಿರುವಂತಹ ಗುರುಭವನ ಕಟ್ಸಕ್ಕೆ ಇಲ್ಲಿ ನಮ್ಮ ಲೋಕಸಭಾ ಸದಸ್ಯರಿದ್ದಾರೆ. ತಾವು ಕೂಡ ಶಾಸಕರೊಟ್ಟಿಗೆ ಮಾತನಾಡಿ ಆ ಒಂದು ಕಾರ್ಯನ ಪೂರ್ಣಗೊಳಿಸಬೇಕು. ಇದು ಶ್ರೀನಿವಾಸಪುರ ಶಿಕ್ಷಕರ ಕನಸು. ಆ ಒಂದು ಕೆಲಸಕ್ಕೆ
ಸರ್ವೆ ಏನೋ ಇದೆ ಅಂತ ಇದ್ರು. ಇದೆಲ್ಲ ಇದ್ದಾಗ ಅದಕ್ಕೆ ಲೇಟ್ ಆಗುತ್ತೆ ಸರ್ ಅಂತ ಇದ್ರು. ಅದಕ್ಕೆ ಮೋಸ್ಟ್ಲಿ ಅದಕ್ಕೆ ನೀವು ಬೇಗ ಮಾಡಿದ್ದೀರಾ ಅನ್ಸುತ್ತೆ. ಶಾಸಕರು ಇಲ್ಲ ಇಲ್ಲ ಅಂದ್ರೂ ನೀವು ಮಾಡ್ತಾ ಇದ್ದೀರಾ. ಅವ್ರಿಗೂ ನಮಸ್ಕರಿಸುತ್ತಾ, ಶಾಸಕರಾದ ವೆಂಕಟರೆಡ್ಡಿ ಅಣ್ಣವ್ರು ನಮಸ್ಕರಿಸುತ್ತಾ, ಮತ್ತೆ ಎಲ್ಲ.
ಅವರು ಹಾಗೆ ನಮ್ಮ ರಂಗನಾಥ್ ರೆಡ್ಡಿ ಸರ್ ಅವರು ಸಹ ಅಷ್ಟೇ, ಪ್ರಗತಿ ಸ್ಕೂಲಲ್ಲಿ ತುಂಬಾ ಶಿಸ್ತಿನ ಸಿಪಾಯಿಯಾಗಿ ಕೆಲಸ ನಿರ್ವಹಿಸಿದಂತವರು. ಇಷ್ಟೆಲ್ಲದರ ಪೈಕಿ ಒಬ್ಬಳೇ ಮಹಿಳಾ ನಿವೃತ್ತ ಶಿಕ್ಷಕ CP Jayalakshmi ಅವರು, ಅವರಿಗೆ ನಮ್ಮ ರೆಡ್ಡಪ್ಪ ಅವರು, ಪ್ರಾಥಮಿಕ ಶಾಲಾ ಶಿಕ್ಷಕ ಸಂಘದ ಅಧ್ಯಕ್ಷರು, ವಿಶೇಷವಾಗಿ ಅಕ್ಕ ಅಕ್ಕ ಅಂತ ಸಂಬೋಧನೆ ಮಾಡ್ತಾ ಒಂದು ದೊಡ್ಡ ಹಾರವನ್ನು ಅವ್ರ ಕೊಡುಗೆ ಕೊಟ್ಟಿದ್ದಾರೆ.